ನಮಸ್ಕಾರ. ಕಲ್ಲಪ್ಪಣ್ಣ ನನ್ನ ಮಾತಿನ ಮಧ್ಯದಲ್ಲಿ ಕಲ್ಲಪ್ಪಣ್ಣ ಶ್ರೇಷ್ಠ ಜೀವನ ಯಾವುದಪ್ಪ ಅಂತ ಕೇಳಿದಾಗ ನಾನು ಉತ್ತರ ಕೊಟ್ಟೆ, ಸುಖವಾಗಿ ಬದುಕುವುದೇ ಶ್ರೇಷ್ಠ ಜೀವನ ನೋಡಪ್ಪ ಅಂತೇಳಿ. ಕಲ್ಲಪ್ಪಣ್ಣ ಏನು ಉತ್ತರ ನಿಂದು ಅಂತ. ನಾನು ಭಾಳ ಖುಷಿ ಆಯ್ತು, ಎಂದು ಒಪ್ಪಲಾರ್ದವ್ನು ಫಸ್ಟಿಗೆ ಒಪ್ಪೆ ನನ್ನ ಮಾತಂತೇಳಿ. ಸುಖವಾಗಿ ಬದುಕೋದು ಬಿಟ್ಟು ಮತ್ತೇನಪ್ಪ ಜೀವನದಾಗ ಅಂತ ನಾ ಕೇಳಿದೆ. ಅದೇ ಶ್ರೇಷ್ಠ ಜೀವನ. ಹುಚ್ಚರೊಳಗೆ ಹುಚ್ಚ ಅಂದ್ರೆ ನೀವು ಒಬ್ಬನೇ ನೋಡಂತ. ನನಗೆ ನಾ ಖುಷಿ ಏನಾಗಿತ್ತು, ಅದು ಹಾಳಾಗಿತ್ತು. ಹುಚ್ಚರ ಹುಚ್ಚ ನಾವು ಒಬ್ಬನೇ ಅಂತ ಹೇಳತ್ತಂತಲ್ಲ. ಅಂದೆ ಮತ್ತೇನ ಶ್ರೇಷ್ಠ ಜೀವನ ಅಂದ್ರೆ ಸುಖವಾಗಿ ಬದುಕಲಾರ್ದೆ ಮತ್ತೇನು ದುಃಖದಾಗ ಬದುಕಿದ್ರೆ ಅದು ಶ್ರೇಷ್ಠ ಜೀವನ ಅಂತ ನಾನು ಸ್ವಲ್ಪ ಕಡಕ ಕೇಳಿದೆ. ಕಲ್ಲಪ್ಪಣ್ಣ ಅಂದ, ಮಳ್ಳಂದ್ರೆ ನೀನೇ ನೋಡು ಅಂತ. ಯಾಕೆ ಕಲ್ಲಪ್ಪಣ್ಣ ಭಯ ಆಗತ್ತಪ್ಪ ಅಂತೇಳಿ, ಆಯ್ತು ಬಿಡಪ್ಪ, ಮಳ್ಳರಿರಲಿ ಹುಚ್ಚರಿರಲಿ ಏನಾರಿರಲಿ, ಸುಖವಾಗಿ ಬದುಕಲಾರ್ದೆ ಮತ್ತೆಂತ ಜೀವನಕ್ಕೆ ಶ್ರೇಷ್ಠ ಜೀವನ ಅಂತ ಹೇಳೋದು. ಕಲ್ಲಪ್ಪಣ್ಣ ಅಂದ, ಶ್ರೇಷ್ಠ ಜೀವನ ಯಾವುದಂದ್ರೆ ನ್ಯಾಯವಾಗಿ ಬದುಕುವುದು. ನೋಡು ತಮ್ಮ, ನ್ಯಾಯವಾಗಿ ಬದುಕಬೇಕು, ಅದು ಶ್ರೇಷ್ಠ ಜೀವನ. ಸುಖವಾಗಿ ಅದು ಎಲ್ಲರೂ ಬದುಕ್ತಾರೆ, ನ್ಯಾಯವಾಗಿ ಎಲ್ಲರೂ ಬದುಕಕ್ಕೆ ಸಾಧ್ಯ ಇಲ್ಲ. ನ್ಯಾಯವಾಗಿ ಬದುಕಬೇಕಂದ್ರೆ ಬಹಳ ತಾಕತ್ತು ಬೇಕಾಗ್ತದ ತಮ್ಮ. ಸಾಮಾನ್ಯರ ಕಡೆಯಿಂದ ಆಗೋದೇ ಇಲ್ಲ ಅದು. ಅಂತ ತಾಕತ್ತಿರ್ತಕ್ಕಂಥ ಮನುಷ್ಯನೇ ನ್ಯಾಯವಾಗಿ ಬದುಕ್ತಾನ, ಅವನೇ ಶ್ರೇಷ್ಠ ಜೀವನ ನೋಡಪ್ಪ. ಸುಖವಾಗಿ ಎಲ್ಲರೂ ಬದುಕ್ತಾರೋ, ಅದ್ರಾಗೇನ ಸುಖವಾಗಿ ಬದುಕೋದು ಶ್ರೇಷ್ಠ ಜೀವನ ಅಲ್ಲೋ. ನೀ ತಿಳ್ಕೊ, ನೀ ನಾನು ಕೂಡ ಇಷ್ಟು ದಿನ ಇದಿ ಒಂದು ಚೂರು ಅರ್ಥ ಮಾಡ್ಕೊಳ್ಳಾಗಿದ್ದಾರಪ್ಪ ನೀನು ಅನ್ನೋ ಮಾತು ಕಲ್ಲಪ್ಪಣ್ಣ ನನಗೆ. ನ್ಯಾಯವಾಗಿ ಬದುಕುವುದು ಸರಿ ಅನ್ನಿಸ್ತು. ಸುಖವಾಗಿ ಬದುಕುವುದು ನಮ್ಮ ಸಲುವಾಗಿ, ನ್ಯಾಯವಾಗಿ ಬದುಕುವುದು ನಮ್ಮ ಸಲುವಾಗಿ, ಸಮಾಜದ ಸಲುವಾಗಿ. ಅಲ್ಲಿ ಎರಡು ಅದಾವು. ಸುಖವಾಗಿ ಬದುಕೋದ್ರಲ್ಲಿ ಒಂದೇ ನಾನು, ನನ್ನ ಸುಖದ ಸಲುವಾಗಿ ನಾನು ಏನಾರ ಮಾಡಕ್ಕೆ ತಯಾರಾಗ್ತೇನೆ. ಅದು ನ್ಯಾಯ ಇರ್ಬೋದು, ಅನ್ಯಾಯ ಇರ್ಬೋದು, ವಿಚಾರ ಮಾಡಲ್ಲ. ಯಾಕಂದ್ರೆ ಸುಖವಾಗಿ ಬದುಕಬೇಕಾಗ್ಯದ, ಅದೊಂದೇ ಗುರಿ ನಂದಾದ, ಅಷ್ಟೇ ಬದುಕ್ಬಿಡ್ತೇನೆ. ಅದು ನ್ಯಾಯ ಮಾರ್ಗದಲ್ಲೇ ಸುಖ ನಾನು ಪಡ್ಕೊಂಡು ಬದುಕ್ಬೋದು, ಅನ್ಯಾಯ ಮಾರ್ಗದಲ್ಲೇ ಸುಖ ಪಡ್ಕೊಂಡು ಬದುಕ್ಬೋದು. ಆದರೆ ಕಲ್ಪನೆ ಹೇಳಿದಂತೆ ನ್ಯಾಯವಾಗಿ ಬದುಕೋದು ಏನಿದೆಯಲ್ಲ, ಅದರಲ್ಲಿ ನಾನು ಅಷ್ಟೇ ಇಲ್ಲ, ನನ್ನ ಜೊತೆ ನನ್ನ ಸುತ್ತಮುತ್ತಲಿನ ಸಮಾಜ ಇರ್ತದೆ. ಯಾವಾಗಲೂ ನಾ ಎಲ್ಲಿರ್ತೀನಿ ಅಲ್ಲಿ ನಾನು ಏನೇ ಮಾಡ್ಬೇಕಿದ್ರೆ ಆ ಸುತ್ತಮುತ್ತಲಿನ ಸಮಾಜದ ಮೇಲೆ ನನ್ನ ಕೆಲಸದಿಂದ ಏನು ಪರಿಣಾಮ ಆಗ್ತದ ಅಂತ ನಾನು ನೋಡ್ತೀನಿ. ಅದರಿಂದ ಒಳ್ಳೇದಾಗಬೇಕು ಅವರಿಗೂ ನನಗೂ ಅನ್ನೋ ವಿಚಾರ ಅವಾಗ ಬರ್ತದೆ. ಅದು ನ್ಯಾಯವಾಗಿ ಬದುಕುವುದು. ಅದರಿಂದ ನಮ್ಮ ಗೌರವ ಹೆಚ್ಚಾಗ್ತದೆ ನ್ಯಾಯವಾಗಿ ಬದುಕುವುದರಿಂದ. ಜೀವನದ ಸೌಲಭ್ಯಗಳು ಕಡಿಮೆ ಇರ್ಬೋದು, ಜೀವನದಲ್ಲಿ ಶ್ರೀಮಂತಿಕೆ, ಸಂಪತ್ತಿನ ಶ್ರೀಮಂತಿಕೆ ಕಡಿಮೆ ಇರ್ಬೋದು, ಆದರೆ ಸಮಾಜದೊಳಗೆ ಏನಾದ ಗೌರವ ಅನ್ನೋದು ಬಹಳ ಇರ್ತದೆ. ನ್ಯಾಯವಾಗಿ ಬದುಕಿದವರಿಗೆ ಸಮಾಜ ತುಂಬಾ ಗೌರವಿಸ್ತದೆ. ಇಂಥ ಗೌರವ ಸಿಗುವ ಸಂದರ್ಭದಲ್ಲಿ ಕೂಡ ಅದೆಷ್ಟೋ ಕೆಲವು ಜನರು ಇರ್ತಾರೆ, ಅವರು ಎಂಥ ಚಲೋ ಅವಕಾಶ ಅದ, ಎಂತ ತೋರಿಸಿದ ಅಂತ ಹೇಳ್ಕೊಂತಾರೆ, ಹೆಂಗ್ ಬದುಕ್ಬೇಕು ಬದುಕಿದ್ರಿ, ಹಿಂಗ್ ಬದುಕತ್ತ ಅಂತ ಅನ್ನೋರು ಸಾಕಷ್ಟು ಮಂದಿ ಇರ್ತಾರೆ. ಯಾಕಂದ್ರೆ ಅವ್ರ ಅನ್ಯಾಯದ ಮಾರ್ಗದಾಗ ಇರ್ತಾರ, ಅವ್ರಿಗೆ ಅವಕಾಶ ಸಿಕ್ಕಿರಲ್ಲ, ನಮ್ಮನ್ನು ನೋಡಿ ಹಂಗೆ ಆಡ್ಕೊಂತಿರ್ತಾರೆ. ಅಂಥವ್ರ ಮಾತು ಕೇಳಿದ್ರೆ ನಾವು ಹಾಳಾಗಿ ಹೋಗ್ತೀವಿ. ಅದು ಅವಶ್ಯಕತೆ ಇಲ್ಲ. ನ್ಯಾಯದ ಬದುಕಿನಲ್ಲಿ ಮನದ ಸಂತೃಪ್ತಿ ಇದೆ, ಆತ್ಮಗೌರವ ಹೆಚ್ಚಾಗ್ತದೆ. ನಮ್ಮನ್ನು ನಾವು ಪ್ರೀತಿಸಕ್ಕೆ ಆರಂಭಿಸ್ತೀವಿ ನ್ಯಾಯದ ಬದುಕಿನಲ್ಲಿ. ಕೆಲವೊಂದು ನ್ಯಾಯದ ದಾರಿಯಲ್ಲಿ ನಡಿಬೇಕಾದ್ರೆ ನೋವಿನ ಮುಳ್ಳುಗಳು ನಮಗೆ ಚುಚ್ಚುತ್ತಿರ್ತವೆ, ಅವುಗಳನ್ನು ಸಹಿಸ್ಕೊಂಡು ಸಾಕ್ಬೇಕಾಗ್ತದೆ. ಅದನ್ನು ಎಚ್ಚರ ಇರಬೇಕು. ಆ ಒಂದು ಸಹಿಸಿಕೊಳ್ಳುವ ತಾಳ್ಮೆ, ಗಟ್ಟಿತನ ನಮ್ಮಲ್ಲಿ ಇರ್ಬೇಕಾಗ್ತದೆ. ಇಲ್ಲಾಂದ್ರೆ ನ್ಯಾಯದ ಮಾರ್ಗದಲ್ಲಿ ಗಟ್ಟಿಲ್ಲಾರ್ದವ್ರು ಪಳುಗಳು ನಡೆಯಕ್ಕಾಗಲ್ಲ. ನ್ಯಾಯದ ಮಾರ್ಗದಲ್ಲಿ ನ್ಯಾಯದ ಜೀವನವನ್ನು ಸಾಗಿಸ್ಬೇಕಪ್ಪ ಅಂತಂದ್ರೆ ನಾವು ಅಲ್ಲಿ ಬಹಳ ವಿಚಾರ ಮಾಡಿ ನಡಿಬೇಕು.
ಬೇರೆಯವರ ಸ್ಥಾನದಲ್ಲಿ ನಾವು ನಿಂತು ನೋಡುವ ದೃಷ್ಟಿಕೋನ ನಮ್ಮಲ್ಲಿ ಬರ್ಬೇಕಾಗ್ತದೆ. ನಾವೆಲ್ಲ ನೋಡ್ತೀವಿ, ನಮ್ಮ ಸ್ಥಾನದಲ್ಲಿ ನಿಂತೇ ನೋಡ್ತೀವಿ. ಬೇರೆಯವ್ರ ಸ್ಥಾನದಲ್ಲಿ ನಿಂತು ನಾವು ನೋಡಿದಾಗ ನಮ್ಗೆ ಅರ್ಥ ಆಗೋದೇ ಬೇರೆ, ಕಾಣೋದೇ ಬೇರೆ. ನಮ್ಮ ಸ್ಥಾನದಲ್ಲಿ ನಾವು ನಿಂತು ನೋಡಿದಾಗ ಕಾಣೋದೇ ಬೇರೆ ಇರ್ತದೆ ಎಲ್ಲ ವಿಚಾರಗಳು, ವಿಷಯಗಳು. ಅದನ್ನು ಬೇರೆಯವ್ರ ಸ್ಥಾನದಲ್ಲಿ ನಿಂತು ನೋಡೋಕೆ ನಾವು ಕಲಿತೇವು ಅಂತಂದ್ರೆ ಅವಾಗ ನ್ಯಾಯದ ಮಾರ್ಗದಲ್ಲಿ ನಮ್ಮ ನಡಿಗೆ ಸೊಗಸಾಗಿರ್ತದ, ಆನಂದಮಯವಾಗಿರ್ತದೆ. ಅಂತ ನ್ಯಾಯದ ಮಾರ್ಗದಲ್ಲಿ ನಡೆಯುವ ಜೀವನ ನಮ್ದಾಗಿತ್ತಂದ್ರೆ ಅದು ಅತ್ಯಂತ ಶ್ರೇಷ್ಠ ಜೀವನ ಆಗಿರ್ತದೆ. ಶ್ರೇಷ್ಠ ಜೀವನ ಅಷ್ಟೇ ಆಗೋದಿಲ್ಲ, ಶ್ರೇಷ್ಠ ವ್ಯಕ್ತಿತ್ವ ನಮ್ಮೊಳಗೆ ಬೆಳೆಸ್ತದೆ. ಶ್ರೇಷ್ಠ ವ್ಯಕ್ತಿತ್ವ ನಮ್ಮೊಳಗೆ ಬೆಳೀತು ಅಂದ್ರೆ ನಾವು ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿ ರೂಪುಗೊಂಡಿರ್ತೀವಿ. ಶ್ರೇಷ್ಠ ವ್ಯಕ್ತಿಗಳು ತಮ್ಮ ಶ್ರೇಷ್ಠ ವ್ಯಕ್ತಿತ್ವದಿಂದ ಆಗ್ಯಾರ. ಆ ಶ್ರೇಷ್ಠ ವ್ಯಕ್ತಿತ್ವ ನ್ಯಾಯ ಮಾರ್ಗದಿಂದ ನಡೆದ ಫಲ ಆಗ್ಯಾದ. ಅದಕ್ಕೆ ಸುಖವಾಗಿ ಬದುಕುವುದು, ಸುಖವಾಗಿದ್ದ ಜೀವನ ಶ್ರೇಷ್ಠ ಅಲ್ಲ, ನ್ಯಾಯವಾಗಿ ಬದುಕುವುದೇನದಲ್ಲ ಅದು ಶ್ರೇಷ್ಠವಾದದ್ದು. ಅಂತ ಬದುಕಿನಲ್ಲಿ ಸಾಗುವ ಒಂದು ಸಣ್ಣ ಪ್ರಯತ್ನ ನಾವು ಮಾಡುವ. ಧನ್ಯವಾದಗಳು.